ಹಲೋ ಗೈಸ್, ನಮಸ್ಕಾರ, ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ಸೊ 2-3 ಡೇಸಿಂದ ವೀಡಿಯೋಸ್ ಬಂದಿಲ್ಲ. ಯಾಕಪ್ಪ ಅಂತಂದರೆ ನಾನು ಊರಲ್ಲೇ ಇದ್ದಿಲ್ಲ, ಮೀನ್ಸ್ ಬೆಂಗಳೂರಲ್ಲೇ ಇದ್ದಿಲ್ಲ, ಅದಕ್ಕೋಸ್ಕರ ವೀಡಿಯೋಸ್ ಬಿಡೋಕ್ಕಾಗಿಲ್ಲ. ಸೊ ಅದರಿಂದ ವೀಡಿಯೋ ಮಾಡೋಣ ಅಂತ ಬೇಗ ಬಂದಿದ್ದೀನಿ. ಹಕ್ಕಿಗಳು ನೋಡಿಲ್ಲ, ಇನ್ನೂ 2 ಡೇಸ್ ಆಯ್ತು ನಾನು ಹಕ್ಕಿಗಳು ನೋಡಬೇಕು. ಸೊ ಬೆಂಗಳೂರಲ್ಲಿ ಇದ್ದಿದ್ದ ಕಾರಣ ವೀಡಿಯೋ ಬಿಡೋಕ್ಕಾಗಿಲ್ಲ. ವೆದರ್ ನೋಡಿರಿ, ಬೆಳಗ್ಗೆ 6 ಗಂಟೆಗೆ ಹೆಂಗಿತ್ತು ಇನ್ನೂ ಹಂಗೆ ಐತೆ. ಸೊ ಮೇಲ್ಗಡೆ ಹೋಗೋಕ್ಕಿಂತ ಫಸ್ಟು ನೀರು ಕಾಯಿಸ್ಕೊಂಡು ನೀರು ಬಿಸಿ ಮಾಡಿಕೊಂಡು ಆಮೇಲೆ ಹೋಗೋಣ. ಸೊ ನೀವು ಹಕ್ಕಿಗಳಿಗೆ ಸ್ವಲ್ಪ ಬಿಸಿನೀರು ಮೇಂಟೈನ್ ಮಾಡಿ. ಹೆವಿ ಅಂದರೆ ಹೆವಿ ಥಂಡಿ ಐತೆ ನೋಡಿರಿ, ಹೆಂಗೈತೆ ವೆದರ್ ಇನ್ನು ಬೆಳಗ್ಗೆ 6 ಗಂಟೆ ಇದ್ದಂಗೆ ಐತೆ ಇನ್ನು. ಸೊ ಬನ್ನಿ, ನೀರು ಕಾಯಿಸ್ಕೊಂಡು ನೀರು ಎತ್ಕೊಂಡು ಹೋಗೋಣ. ಗೈಸ್, ನೀರು ಬಿಸಿ ಆಯಿತು. ಸೊ ಜಾಸ್ತಿ ಏನಿಲ್ಲ, ಲೈಟಾಗಿ ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಬೇಕಷ್ಟೇ. ಹಕ್ಕಿಗಳು ಕುಡಿಯೋಕ್ಕಾಗಬೇಕು, ಅಷ್ಟು ಬಿಸಿ ಮಾಡ್ಕೊಳ್ಳಿ. ಹಾಂ, ಈ ನೀರು ಕೊಡೋದ್ರಿಂದ ಏನಪ್ಪ ಅಂದರೆ ಹಕ್ಕಿಗಳಿಗೆ ಶೀತ ಬರಲ್ಲ, ಕೆಮ್ಮು ಆ ಥರ ಮತ್ತು ನೀರು ಸೋರೋದು ಮೂಗಲ್ಲಿ ಆ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಲ್ಲ. ಯಾಕಂತಂದರೆ ವೆದರ್ ತುಂಬ ಚಳಿ ಇರೋದ್ರಿಂದ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ನಾವು ಮೇಲಿಂದ ಮೇಲೆ ತಣ್ಣೀರು ಕೊಟ್ಟಾಗ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಇವತ್ತು ಯಾವ ಟಾಪಿಕ್ ಬಗ್ಗೆ ವೀಡಿಯೋ ಎಲ್ಲ ಹಿಂಗೆ ವ್ಲಾಗ್, ಓಕೆನಾ, ಒನ್ ಡೇ ವ್ಲಾಗ್. ಸೊ ಬನ್ನಿ ಇವಾಗ ಮೇಲೆ ಹೋಗೋಣ, ಹಕ್ಕಿಗಳೆಲ್ಲ ನೋಡೋಣ. ನಾನು ನೋಡಿ 2 ಡೇಸ್ ಆಯಿತು ಹಕ್ಕಿಗಳೆಲ್ಲ ಆಚೆ ಬಿಟ್ಬಿಟ್ಟು ಮೇವಕನ ಬನ್ನಿ. ಆಫ್ಟರ್ 2 ಡೇಸ್ ಬನ್ನಿ ನಾನು ನೋಡ್ತಾ ಇರೋದು ಇವಾಗ. ಸೊ ನೋಡಿದ್ದೆ, ನನಗೊಂದು ಗೊತ್ತಾಗ್ತಿರೋದು ಏನಂತಂದರೆ ಗೂಡೆಲ್ಲ ಗಬ್ಬೆದ್ದಿ ಸರ್ವನಾಶ ಆಗೈತೆ. ಬೀಗಗ್ಲು ಹಾಕಿದ್ದೀನಿ, ಬೀಗಗ್ಲು ತೆಗೆಯೋಣ. ಬೀಗಗ್ಲಾಕಿ ಛತ್ರಿನೇ ಎತ್ಬಿಟ್ಟೆ, ಛತ್ರಿನೇ ಇಕ್ಕಿದ್ದೀನಿ ನನಗೆ. ಪಟ್ಟ ಇನ್ನೊಂದು ಸ್ವಲ್ಪ ದಿವಸ ಗೈಸ್ ಫ್ರೀ ಫ್ಲೈ ಸ್ಟಾರ್ಟ್ ಮಾಡುತ್ತೆ. ಇನ್ನೊಂದು ಸ್ವಲ್ಪ ದಿವಸ ಅಂದ್ಕೊಳ್ಳಿ ಪಟ್ಟಗಳು ಇದಾಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಈ ಥರ ಚಳಿ ಇರೋ ಮೂಮೆಂಟ್ಸಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ಹಕ್ಕಿಗಳಿಗೆ ಜಾಸ್ತಿ ಚಳಿ ಹೊಡೆಯೋದು ಅದರಿಂದೆಲ್ಲ ಏನು ಪ್ರಾಬ್ಲಮ್ಸ್ ಬರುತ್ತೆ ಅಂತ ಕೇಳೋದಾದರೆ, ಸೊ ಲೈಕ್ ಹಕ್ಕಿಗಳು ಈ ಥರ ತುಂಬ ಚಳಿ ಇದ್ದಾಗ ಒಂದೊಂದು ಹಕ್ಕಿ ಮೊಟ್ಟೆ ಇಡೋ ಟೈಮಲ್ಲಿ ಕಾಲು ಎಳ್ಕೊಬಿಡೋದು, ಕೈ ಎಳ್ಕೊಬಿಡೋದು ಆ ಥರ ಎಲ್ಲ ಆಗುತ್ತೆ. ಸೊ ಕಾಲು ಕೈ ಅಂತಲೇ ಬರುತ್ತೆ ಗುರು, ಕಾಲು ಎಳ್ಕೊಂಬಿಡೋದು ಆ ಥರ ಆಗುತ್ತೆ. ಮತ್ತು ಕೆಲವೊಂದು ಹಕ್ಕಿಗಳು ಹಂಗೆ ಚಳಿಗೆ ಕಾಲುಗಳು ಎಳ್ಕೊಂಬಿಡ್ತವೆ, ಹಂಗೆ ಹಿಂಗೆ ಸ್ಟ್ರೈಟ್ ಮಾಡಿ ಇಕ್ಕೊಂಬಿಡ್ತವೆ, ಓಡಾಡಲ್ಲ ಕರೆಕ್ಟಾಗಿ, ರೆಕ್ಕೆಗಳೆಲ್ಲ ಫುಲ್ ಬೆಂಡ್ ಮಾಡ್ಕೊಂಬಿಡ್ತವೆ, ಆ ಥರ ಆಗುತ್ತೆ. ಆವಾಗ ನಿಮಗೆ ನ್ಯೂರೋಬಿನ್ ಟ್ಯಾಬ್ಲೆಟು ತುಂಬ ಕೆಲ್ಸಕ್ಕೆ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಅದು ಪ್ರಾಬ್ಲಮ್ಸ್ ಆಗ್ಬಾರ್ದಂದರೆ ಕ್ಲೀನಾಗಿ ಬಿಸಿನೀರು ಕೊಟ್ಕೊಂಡು ಗೂಡೆಲ್ಲ ಕ್ಲೀನಾಗಿ ಇಟ್ಕೊಂಡಿದ್ರೆ ಏನೂ ಆಗಲ್ಲ. ಬಿಸಿನೀರು ಕೊಟ್ಕೊಳ್ಳಿ ಡೈಲಿ. ಆ ಬಿಸಿನೀರು ಕೊಡೋ ಬಿಸಿನೀರಲ್ಲಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ಳಿ. ಮತ್ತು ಮಲ್ಟಿವಿಟಮಿನ್ಸ್ದು A to Z syrup ಬರುತ್ತೆ, ಗೊತ್ತಿರುತ್ತೆ, ಅದೊಂದು ಕ್ಯಾಪ್ ಹಾಕ್ಕೊಳ್ಳಿ. ಸೊ ಈ ಥರ ಎಲ್ಲ ಮಾಡಿದ್ರೆ ಏನಪ್ಪ ಅಂತಂದರೆ ನಮಗೆ ತುಂಬ ಅಂದರೆ ತುಂಬ ಕಮ್ಮಿ ಚಾನ್ಸಸ್, ತುಂಬ ಕಮ್ಮಿ ಏನಾನೋ ಚಳಿಯಿಂದ ಕೈ ಅಥವಾ ಕಾಲುಗಳು ಹಿಡ್ಕೊಳ್ಳೋದು ಅಥವಾ ರೋಗಗಳು ಬರೋದು ತುಂಬ ಕಮ್ಮಿ ಆಗುತ್ತೆ. ಮತ್ತು ಏನಂತಂದರೆ ಟರ್ಮರಿಕ್ ಬಂದ್ಬಿಟ್ಟು ಒಂದು ಆಯುರ್ವೇದಿಕ್ ಮೆಡಿಸನ್, ಅದು ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ನೀವು ಅದು ಹಾಕಿದಾಗ ಯಾವುದೇ ಚಿಕ್ಕ ಚಿಕ್ಕ ರೋಗಗಳು, ಚಿಕ್ಕ ಚಿಕ್ಕದು ಯಾವುದೇ ರೀತಿ ಅದರಲ್ಲಿ ಏನಂತಾರೆ ಅದನ್ನ ವೈರಸ್ ಏನಾನ ಇರಲಿ ಅದೆಲ್ಲ ಹೋಗ್ಬಿಡುತ್ತೆ, ಏನು ಪ್ರಾಬ್ಲಮ್ ಬರಲ್ಲ ಹಕ್ಕಿಗಳಿಗೆ. ಸೊ ಅದಕ್ಕೋಸ್ಕರ ಅವ್ರು ಟರ್ಮರಿಕ್ ನಿಮ್ಮ ಕೈಲಾದರೆ ಅಥವಾ ಅಂದರೆ ಅರ್ಶಿನ ಹಾಕಿ ಒಂದೆರಡು ಚಿಟಿಕೆ ಹಾಕ್ಕೊಳ್ರಿ. ನಾನಿವಾಗ ಕಾಯಿಸಿದ್ದೀನಿ ನೀರು, ಕಾಯಿಸಿದ್ದೀನಿ ನೋಡೋಣ. ಆರಾಮಾಗಿ ಕುಡಿಬೋದು ಹಕ್ಕಿಗಳು.
ಸೊ ಬನ್ನಿ ಇವಾಗ ಹಕ್ಕಿಗಳು ನೀರು ಕೊಡೋಣ. ಹಕ್ಕಿಗಳು ನೀರು ಕುಡಿದ್ವಿ ಇವಾಗ. ಸೊ ಇದೊಂದು ಪಟ್ಟಾಗೊಂದು ಕುಡಿಸ್ಬೇಕು. ಇದೊಂದು ಹಿಂದೆ ಹಿಂದೆನೇ ಓಡಾಡ್ತೈತೆ. ಓ ಗೈಸ್, ಪಟ್ಟ ಇನ್ನೊಂದು ಪಕ್ಕ ನನಗೆ ಅನ್ಸಂಗೆ ಇನ್ನೊಂದು 10 to 15 ಡೇಸಲ್ಲಿ ಪಕ್ಕ ಆರಕ್ಕೆ ನಿಂತ್ಕೊಂಡ್ಬಿಡ್ತೈತೆ. ಇವಾಗಲೇ ಆಲ್ರೆಡಿ ಅಲ್ಲಿ ಇಲ್ಲಿ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡೈತೆ. ಇನ್ನೊಂದು 10-15 ಡೇಸು ಪಟ್ಟ ಪಕ್ಕ ಆಡೋಕ್ಕೆ ನಿಂತ್ಕೊಂಡ್ಬಿಡುತ್ತೆ. ಹಕ್ಕಿಗಳು ಪಕ್ಕ ಸ್ನಾನ ಮಾಡ್ತವೆ. ಇವಾಗ ಬಿಸಿನೀರು ಬೇರೆ ಇಕ್ಬಿಟ್ಟಿದ್ದೀನಿ, ಚಳಿಗೆ ಜುಮ್ಮು ಜುಮ್ಮು ಅಂತ. ಓಯ್ ಓಯ್ ಬೇಡ, ಸ್ನಾನ ಮಾಡೋಕ್ಕೆ ಬಿಡೋದು ಬೇಡ, ಯಾಕಂತಂದರೆ ಒಣಗಲ್ಲ ಗೈಸ್. ಮತ್ತು ನೀರು ಬಿಸಿನೀರು ಬೇರೆ ಅಂದರೆ ಚೆನ್ನಾಗಿರುತ್ತೆ, ಅದಕ್ಕೆ ಬಿಟ್ಟರೆ ಸ್ನಾನ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಬಟ್ ಆದರೂ ಬೇಡ ಅಂತ ಒಣಗಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿರಿ ಪಟ್ಟ ಇದನ್ನ ಬಿಡ್ತಾಯಿದ್ದೆ, ಏನು ಮಾಡುತ್ತೆ ಗೊತ್ತಾ ನೋಡಿರಿ, ಪಕ್ಕ ಆರಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡಿರಿ, ಫ್ರೀ ಫ್ಲೈ ಫ್ರೀ ಫ್ಲೈ ಅಂತೆಲ್ಲ ಕಮೆಂಟ್ಗಳು ಹೊಡಿತಾ ಇದ್ದೀರಾ, ಆದಷ್ಟು ಬೇಗ ಬರುತ್ತೆ ಫ್ರೀ ಫ್ಲೈ, ತಲೆ ಕೆಡ್ಸ್ಕೊಂಬೇಡ್ರಿ. ಅಯ್ಯೋ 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 ಅಯ್ಯೋ, ಛತ್ರಿ ಮೇಲೆ ಹೋಗು, ಛತ್ರಿ ಮೇಲೆ, ಛತ್ರಿ ಮೇಲೆ ಅಭ್ಯಾಸ ಆಗು. ಹಾಂ ಹಾಂ ಹಾಂ, ಛತ್ರಿ ಮೇಲೆ ಬಿಟ್ಟು ಎಲ್ಲ ಕಡೆ ಇಳಿತೀನಿ ಅಂತೈತೆ ಆ ಪಟ್ಟ. ಅಂದರೆ ಆ ಪಟ್ಟಾಗ ಒಂದಕ್ಕೆ ನೀರು ಕುಡಿಸ್ಬಿಡೋಣ ಫಸ್ಟು. ಬ್ರೋ ವೆದರ್ಗೆ ಯಾವುದೋ ಹಕ್ಕಿಗಳು ಊಟ ಕೂಡ ತಿಂತಾಯಿಲ್ಲ ಅಂದ್ಕೊಳ್ಳಿ, ಎಲ್ಲ ಸುಮ್ಮನೆ ಇದ್ದಾವೆ. ಈ ಹಕ್ಕಿನ ನೋಡಿದೆ ಇವಾಗ ರೆಕ್ಕೆಗಳು ಬಂದೈತೆ, ಪರವಾಗಿಲ್ಲ. ಇನ್ನು ಟ್ಯೂಬ್ಗಳು ಬರ್ತಾಯಿದ್ದಾವೆ. ಟ್ಯೂಬ್ಗಳು ನೋಡಿ ಇನ್ನೂ ಎಷ್ಟು ಬರ್ತೈತೆ. ಸೊ ಟ್ಯೂಬ್ಗಳು ಬರಬೇಕಾದ್ರೆ ಏನಪ್ಪ ಅಂತಂದರೆ ತುಂಬ ಜನ ಹುಡುಗರೆಲ್ಲ ಏನು ಮಾಡ್ತೀರಾ ತಪ್ಪುಗಳು ಅಂತಂದರೆ, ಸೊ ಅಕ್ಕಿನ ಎತ್ತೆತ್ತು ಬಿಸಾಕೋದು, ಅಕ್ಕಿನ ಮೇಲೆ ಬಿಡೋದು, ಅಕ್ಕಿನ ಆರ್ಸೋಕ್ಕೆ ಟ್ರೈ ಮಾಡೋದು. ಸೊ ಈ ಥರ ತಪ್ಪುಗಳು ಮಾಡ್ತಾರೆ. ಈ ಥರ ತಪ್ಪುಗಳು ಮಾಡೋದ್ರಿಂದ ಏನು ಫಾಲ್ಟ್ ನಿಮ್ಗೆ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಇವಾಗ ಒಂದು ಅಕ್ಕಿಗೆ ರೆಕ್ಕೆ ಕಿತ್ಕೊಟ್ಬಿಟ್ಟು ನೀವು ಮಿನಿಮಮ್ ಒಂದು ತಿಂಗಳು ಗಂಟ ವೆಯ್ಟ್ ಮಾಡಬೇಕು. ಯಾಕಪ್ಪ ಅಂತಂದರೆ ಆ ರೆಕ್ಕೆಗಳು ವಾಪಸ್ ಬರೋಕ್ಕೆ. ಸೊ ಇಷ್ಟು ತಿಂಗಳು ವೆಯ್ಟ್ ಮಾಡೇ ಇರ್ತೀರ ಅಂದಮೇಲೆ ಇನ್ನೊಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿದ್ರೆ ಫುಲ್ ಕಂಪ್ಲೀಟಾಗಿ ರೆಕ್ಕೆ ಬರುತ್ತೆ. ಅವಾಗ ನೀವು ಹೆಂಗಾನ ಆರಿಸ್ಕೊಬೋದು. ಅದನ್ನು ಬಿಟ್ಬಿಟ್ಟು ಈ ಥರ ಅರ್ಧಂಬರ್ಧ ಟ್ಯೂಬ್ಗಳು, ರಕ್ತ ಅದರಲ್ಲಿ ಟ್ಯೂಬ್ ಅಂದರೆ ರಕ್ತ ಹಂಗೆ ಇರುತ್ತೆ, ಇನ್ನು ಹೀಲಿಂಗ್ ಆಗ್ತಾ ಇರುತ್ತೆ ಅಕ್ಕಿದು ರೆಕ್ಕೆಗಳು, ಅಂದರೆ ಹೊಸ ರೆಕ್ಕೆಗಳು ಬರ್ತಾ ಇರುತ್ತಲ್ವ. ಸೊ ನೀವು ಅಂಥ ಟೈಮಲ್ಲೇ ಬಿಸಾಕ್ದಾಗ ಏನು ಮಾಡುತ್ತೆ ಅಕ್ಕಿ ಕರೆಕ್ಟಾಗಿ ಅದಕ್ಕೆ ಫ್ಲೈ ಮಾಡೋಕ್ಕಾಗಲ್ಲ, ಓಕೆನಾ? ಅಂದರೆ ಏರ್ ಔಟ್ ಆಗ್ತಾ ಇರುತ್ತೆ ರೆಕ್ಕೆಗಳಿಂದ. ಸೊ ಆವಾಗ ಅಂಥ ಟೈಮಲ್ಲಿ ನೀವು ಈ ಥರ ಬಿಸಾಕಿದಾಗೆಲ್ಲ ಏನಾಗುತ್ತೆ ಅಂದರೆ ಅಕ್ಕಿ ರೆಕ್ಕೆ ಹೊಡ್ಕೊಂಡು ಕೆಳಗಡೆ ಬೀಳುತ್ತೆ. ಅದು ಅದ್ರ ಹಾಕೋ ಪ್ರೆಷರ್ಗೆ ಆ ಟ್ಯೂಬ್ ಹೊಡೆದೋಗುತ್ತೆ. ಆ ಟ್ಯೂಬ್ ಹೊಡೆದ್ರೆ ಮುಗೀತು, ಆ ಗರಿ ಸತ್ತೋಯ್ತು. ಯಾವ ಟ್ಯೂಬ್ ಹೊಡೆದೋಗುತ್ತೆ ನೋಡಿ, ಆ ಗರಿ ಸತ್ತೋಗ್ದಂಗೆ. ಸೊ ಆ ಗರಿ ಸತ್ತೋದ್ಮೇಲೆ ಏನು ಕೆಲಸ, ವಾಪಸ್ ಇನ್ನೂ 1 ಮಂತ್ ವೆಯ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಈ ಥರ ಟೈಮಲ್ಲಿ ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಮತ್ತು ಇನ್ನೊಂದೇನಂತಂದರೆ ಈ ಥರ ನೀವು ಇವಾಗ ಬಿಲ್ಡಿಂಗ್ ಮೇಲೆಲ್ಲ ಸಾಕೊಂಡಿರ್ತೀರಾ, ಈ ಥರ ಹಿಂಗೆ ಆಟ ಆಡ್ತಾ ಇರ್ತೀರಾ ಅಂದ್ಕೊಳ್ಳಿ, ಅಕ್ಕಿ ಹಿಂಗೆ ಬಿಸಾಕ್ತಾ ಇರ್ತೀರಾ, ಅಕ್ಕಿ ಕಷ್ಟ ಬಿದ್ಕೊಂಡು ಆಡ್ತಾ ಇರುತ್ತೆ, ಹಿಂಗೆ ಹಿಂಗೆಲ್ಲ ಬಿಸಾಕ್ತಾ ಇರ್ತೀರಾ, ಕಷ್ಟ ಬಿದ್ಕೊಂಡು ಹೆಂಗೋ ಬರ್ತಾ ಇರುತ್ತೆ ಅಕ್ಕಿ. ಬಟ್ ಅಕ್ಕಿ ಕೈಲಿ ಆಗಿಲ್ಲ ಅಂದರೆ ಎಲ್ಲೋ ಹೋಗಿ ಕೂತ್ಕೊಳ್ಳೋದು, ಅಲ್ಲಿ ಬೆಕ್ಕೋ ನಾಯಿನೋ ಹಿಡಿಯೋದು, ಅಕ್ಕಿ ಕೈಲಿ ಆರಕ್ಕಾಗ್ದಿರೋ ಥರ ಆಗೋದು. ಸೊ ಈ ಥರ ಎಲ್ಲ ಸಿಚುವೇಶನ್ಸು ನಾನು ಇವಾಗೆಲ್ಲ ಏನು ಹೇಳ್ತಾ ಇದ್ದೀನಲ್ವಾ, ಸೊ ಅದೆಲ್ಲ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಅದೆಲ್ಲ ಟ್ರೈ ಮಾಡ್ಕೊಂಡು ಆ ತಪ್ಪುಗಳೆಲ್ಲ ಮಾಡ್ಕೊಂಡು ಆ ತಪ್ಪುಗಳು ಸರಿ ಮಾಡ್ಕೊಂಡು ಇಲ್ಲಿಗೆ ಬಂದು ನಿಂತಿರೋದು, ಓಕೆನಾ? ಸೊ ಆ ತಪ್ಪುಗಳು ನೀವು ಮಾಡಬಾರ್ದು ಅಂದ್ಬಿಟ್ಟೆ ನಾನು ಹೇಳ್ತಾ ಇರೋದು. ಸೊ ಅಕ್ಕಿಗಳನ್ನ ಆ ಥರ ಟೈಮಲ್ಲಿ ಆರಕ್ಕೆ ಹೋಗ್ಬೇಡಿ. ಇವಾಗ ನೋಡಿ ಇದನ್ನು ಅಷ್ಟೇ. ಸೊ ಇದನ್ನು ಇನ್ನೂ ಟೈಮ್ ಐತೆ ಇದಕ್ಕೆ. ಸೊ ಅದರಿಂದ ಏನು ಮಾಡ್ತೀನಿ, ಕಳ್ಳ ಹಾಕೋಕೆ ಕಳ್ಳ ಮಾಡ್ಕೊಂಡು.
ನೋಡಿ, ಆರಾಮಾಗಿ ಹೋಗಿ ಕೂತ್ಕೊಂತ ಹಕ್ಕಿ. ಅದು ಚಿಕ್ಕ ಪಟ್ಟನೂ ಅಷ್ಟೇ, ಚಿಕ್ಕ ಪಟ್ಟಗಳಿಗೆ ಸ್ಟ್ರೆಂತ್ ಬರ್ಬೇಕು ಗೈಸ್. ಸ್ಟ್ರೆಂತ್ ಬಂದ್ರೇ ಹಾರಕ್ಕೆ ಬಿಡ್ಬೇಕು ನೀವು. ಸ್ಟ್ರೆಂತ್ ಬರ್ದಿರೋ ಹಕ್ಕಿಗಳನ್ನ ಸುಮ್ಮನೆ ಎತ್ಕೊಂಡು ಎತ್ಕೊಂಡು ಹಾರಕ್ಕೆ ಬಿಟ್ರೆ ಆ ಹಕ್ಕಿಗಳು ಅಲ್ಲಲ್ಲಿ ಬಿದ್ದೋಗೋದು, ಅಲ್ಲಿ ಕೂತ್ಕೊಳ್ಳೋದು. ಆಮೇಲೆ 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 ನಂಗೆ ಮೆಸೇಜ್ ಹಾಕ್ತೀರಾ, ಬ್ರೋ ನಮ್ಮ ಅಕ್ಕಿ ಎಷ್ಟು ಬಿಟ್ರು ಎಲ್ಲೆಲ್ಲೋ ಬಿಲ್ಡಿಂಗ್ ಮೇಲೆ ಕೂತ್ಕೊಂತೈತೆ ಬ್ರೋ, ಏನಕ್ಕೆ ಬರ್ತಾನೆ ಇಲ್ಲ ಬ್ರೋ ಮನೆ ಕಡೆಗೆ, ಸಾಯಂಕಾಲ ಬರುತ್ತೆ ಮನೆಗೆ. ಈ ಥರ ಪಟ್ಟದಲ್ಲಿ ಕೆಟ್ಟ ಬುದ್ಧಿ ಕಲಿಸ್ಬಿಟ್ಟಿರ್ತೀರ, ಹಿಂಗೆ ಬಿಸಾಕಿರ್ತೀರ. ಅದಕ್ಕೆ ಇವಾಗ ನಂದೇ ಛತ್ರಿ ಇಲ್ಲ ಐತೆ ಅಂದ್ಕೊಳ್ಳಿ, ನಾನು ಬಿಸಾಕ್ಬಿಟ್ಟೆ, ಪಟ್ಟ ಹೋಗಿ ಅಲ್ಲಿ ಕೂತ್ಕೊಂತು, ನಂಗೆ ಅಲ್ಲಿ ಹೋಗೋಕ್ಕೆ ಆಗಲ್ಲ. ಸೊ ಅವಾಗೇನಾಗುತ್ತೆ, ಸಂಜೆ ಗಂಟ ವೆಯ್ಟ್ ಮಾಡಲೇಬೇಕು. ಅಂದರೆ ಅಕ್ಕಿಗೆ ಅವಾಗ ಒಂದು ತಲೆಯಲ್ಲಿ ಕೂತ್ಕೊಂಡ್ಬಿಡುತ್ತೆ, ಏನಪ್ಪ ಅಂತಂದರೆ ಇವಾಗ ನಾನು ಅಲ್ಲಿಗೆ ಬಿಡ್ತಾರೆ, ನಾನು ಸಾಯಂಕಾಲ ಹೋದರೆ ನನಗೆ ಊಟ ಹಾಕ್ತಾರೆ, ಎತ್ತು ಗೂಡಿಗೆ ಹಾಕ್ತಾರೆ, ಮತ್ತು ನಾಳೆನೂ ಬಿಸಾಕ್ತಾರೆ, ನಾನು ಅಲ್ಲೇ ಹೋಗಿ ಕೂತ್ಕೊಳ್ಳೋಣ, ಸುಮ್ಮನೆ ಏನಕ್ಕೆ ಹಾರೋದು. ಅಕ್ಕಿಗೆ ಆ ಮೈಂಡ್ಸೆಟ್ ನಾವೇ ಯಾವಾಗ ಫಿಕ್ಸ್ ಮಾಡಿಬಿಡ್ತೀರಿ, ಅಕ್ಕಿಗಳು ಅಷ್ಟೇ ಹಾರಕ್ಕೆ ಹೋಗಲ್ಲ. ನೀವೇನಾನ ಮಾಡ್ಕೊಳ್ರಿ, ಅವಾಗ ಅಕ್ಕಿಗಳು ಹಾರಕ್ಕೆ ಹೋಗಲ್ಲ, ಅದ್ರ ಪಾಡ್ಗೆ ಅದು ಆರಾಮಾಗಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಕೂತ್ಕೊಂಡು ಬರುತ್ತೆ. ಸೊ ಆ ತಪ್ಪುಗಳೆಲ್ಲ ಆಗ್ಬೋದು ಅಂದರೆ ಈ ಥರ ನೆಮ್ಮದಿಯಾಗಿ ಅದ್ರ ಪಾಡ್ಗೆ ಅದನ್ನ ಛತ್ರಿಲಿ ಬಿಟ್ಬಿಟ್ರೆ ಆರಾಮಾಗಿ ಹಕ್ಕಿಗಳು ಕಳೀತವೆ. ಇನ್ನೊಂದೇನಂತಂದರೆ ಈ ಜಾಮ್ ಬಾಕ್ಸಲ್ಲಿ ಫಸ್ಟು ಬಿಟ್ಕೊಳ್ಳಿ, ಜಾಮ್ ಬಾಕ್ಸಲ್ಲಿ ಫಸ್ಟು ಬಿಟ್ಕೊಂಡು ಆಮೇಲೆ ಅಕ್ಕಿನ ಎತ್ತಿ ಛತ್ರಿ ಮೇಲೆ ಹಾಕ್ರಿ, ಓಕೆನಾ? ಇದೊಂದು ನೋಡ್ಕೊಳ್ಳಿ. ಬಿಟ್ಟರೆ ಬೇರೆ ಹಕ್ಕಿಗಳು ಯಾವುದು ಮೇಯಕ್ಕೆ ಕೂಡ ಹೋಗ್ತಾ ಇಲ್ಲ ನೋಡಿ, ಎಲ್ಲ ಮೇವು ಅಲ್ಲೇ ಐತೆ, ಬಟ್ ಯಾವುದು ಕೂಡ ಮೇಯ್ತಾ ಇಲ್ಲ, ಎಲ್ಲ ಸುಮ್ಮನೆ ಐತೆ. ಪಟ್ಟಗಳು ಎರಡು ಬೇರೆ ಇದ್ದಾವೆ, ಪಟ್ಟಗಳು ಎರಡು ನೀರು ಕುಡ್ಸೋಣ ಬನ್ನಿ, ಪಟ್ಟಗಳು ನೀರು ಕುಡ್ಸ್ಬಿಟ್ಟು ಸಿಗ್ತೀನಿ. ಪಟ್ಟಗಳು ತಿನ್ಸಿದ್ದಾಯಿತು. ಈ ರಕ್ಕ ಈ ಮುಂಡೆಗೆ ಅದೇನು ಬುದ್ಧಿನೋ ಗೊತ್ತಿಲ್ಲ. ಅಲ್ಲಿದ್ದರೆ ಮುಂಚೆ ಆ ಕೇಜ್ ಎತ್ತು ಕೆಳಗೆ ಹಾಕ್ತಿದ್ನಲ್ಲ, ಕೇಜ್ ಮೇಲೆ ಕೂತ್ಕೊಳ್ಳಲ್ಲ. ಇವಾಗ ಇಲ್ಲಿ ಏನು ಮಾಡ್ತಾನೆ ಕೂತ್ಕೊಂಡಿರೋದು ಸುಮ್ಮನೆ ಅಷ್ಟೇ. ಇಲ್ಲಿ ಸುಮ್ಮನೆ ಅಲ್ಲಿ ಕೂತ್ಕೊಂಡು ನೋಡ್ಕೊಂಡು ಕೂತ್ಕೊಳ್ಳೋದು, ಹಿಂದೆ ಆಚೆ ಎಲ್ಲ ನೋಡ್ಕೊಂಡು ಕೂತ್ಕೊಳ್ಳೋದು. ಮೇವು ಹಾಕಿದರೆ ಮೇವು ತಿಂದಿಲ್ಲ. ಸೊ ಓಕೆನಾ ಗೈಸ್, ಹಕ್ಕಿಗಳನ್ನೆಲ್ಲ ಎತ್ತಿ ಕೆಳಗೆ ಇಳಿಸ್ತೀನಿ. ಬರ್ತಿರೋ ಹೊಡಿತಾರೋ ಗಾಳಿ ಥಂಡಿಗೆ ಹಕ್ಕಿಗಳು ಕೆಳಗಡೆ ಬರೋಕೆ ಒದ್ದಾಡ್ತಿದ್ದಾವೆ. ಸೊ ಹಕ್ಕಿಗಳನ್ನ ಎತ್ತೋ ಒಳಗೆ ಹಾಕೋಣ. ಆದಷ್ಟು ಸೇಫಾಗಿ ನೋಡ್ಕೊಳ್ಳಿ ಹಕ್ಕಿಗಳನ್ನ, ಆದಷ್ಟು ಬೆಚ್ಚಗಿಡಿ ಹಕ್ಕಿಗಳನ್ನ. ಸೊ ಬಿಸಿನೀರು ತೋರಿಸಿ, ಹೇಳಿದ್ನಲ್ಲ ಅವಾಗ ಬಿಸಿನೀರು ತೋರಿಸಿ. ಸೊ ಸದ್ಯಕ್ಕೆ ವಿಡಿಯೋಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಾಳೆ ವೆದರು ಸ್ವಲ್ಪ ಚೆನ್ನಾಗಿರಲಿ ಅಂತ ನನ್ನ ವಿಶಸ್ಸು, ಚೆನ್ನಾಗಿರಲಿ. ಪಾಪ ಹಕ್ಕಿಗಳಿಗೆ 2 ದಿವಸದಿಂದ ಬಿಸಿಲೇ ನೋಡಿಲ್ಲ ಹಕ್ಕಿಗಳು. ಸೊ ಬಿಸಿಲು ನೋಡಲಿ, ಇನ್ನೊಂದು ವಾರ ಶಿಷ್ಯಾಗಿ ನಾರ್ತಾನೆ ಪಕ್ಕ, ಇನ್ನೊಂದು ವಾರದಲ್ಲಿ ಪಕ್ಕ ಫಿಕ್ಸ್ ಅಂದ್ಕೊಳ್ಳಿ, ಇನ್ನೊಂದು ವಾರದಲ್ಲಿ ಪಕ್ಕ ಆರ್ತಾನೆ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until take care guys, bye.